ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹನುಮಾನ್ ವ್ರತವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಇನ್ನು ಹನುಮಾನ್ ವ್ರತಕ್ಕಿರುವ ಹಿನ್ನೆಲೆ ಹಾಗೂ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೇನೆ ನಿಮಗೆ ಫ್ರೆಂಡ್ಸ್. ಇನ್ನು ಹಿನ್ನೆಲೆ ನೋಡೋದಾದರೆ ಪೌರಾಣಿಕ ಹಿನ್ನೆಲೆ ಏನಪ್ಪ ಅಂತ, ಒಮ್ಮೆ ಹನುಮಾನ್ ದೇವರು ಸೂರ್ಯನನ್ನು ಆ ಒಂದು ಮಾವಿನ ಹಣ್ಣು ಅಂತ ಭಾವಿಸಿ ಸೂರ್ಯನಿಗೆ ಗ್ರಹಣವಾಗಿದ್ದ ಸಂದರ್ಭದಲ್ಲಿ ಮೇಲೆ ಹಾರಿಬಿಟ್ಟು ಅವರು ಸೂರ್ಯನನ್ನು ಹಿಡಿದು ತಿನ್ನಬೇಕೆಂದು ಭಾವಿಸಿ ಸೂರ್ಯನ ಹತ್ರ ಹೋದಾಗ ಇಂದ್ರನು ವಜ್ರಾಯುಧವನ್ನು ಪ್ರಹಾರ ಮಾಡಿದಾಗ ಹನುಮಂತನು ಕೆಳಗೆ ಬೀಳ್ತಾನೆ. ಆಗ ವಾಯುದೇವರು ಹನುಮಂತನನ್ನು ಒಂದು ಗುಹೆಗೆ ಕರೆದುಕೊಂಡು ಹೋಗ್ತಾರೆ. ಆಗ ಪ್ರಪಂಚದಲ್ಲೆಲ್ಲ ಇರುವ ಪ್ರಾಣಿ ಸಂಕುಲಗಳು, ದೇವತೆಗಳಿಗೂ ಉಸಿರಾಡಲು ತೊಂದರೆ ಆಗುತ್ತೆ. ಆಗ ದೇವತೆಗಳು ಬ್ರಹ್ಮದೇವನನ್ನು ಪ್ರಾರ್ಥಿಸ್ತಾರೆ. ಬ್ರಹ್ಮದೇವರು ಪ್ರತ್ಯಕ್ಷರಾಗಿ ವಾಯುದೇವನ ಬಳಿ ಹೋಗಿ ವಾಯುದೇವರಿಗೆ ಹೇಳ್ತಾರೆ, ಹನುಮಾನ್ ದೇವರಿಗೆ ಯಾವ ಆಯುಧದಿಂದನೂ ಏನು ಮಾಡಲು ಆಗೋದಿಲ್ಲ. ಯಾಕಪ್ಪ ಅಂದರೆ ಅವರು ಚಿರಂಜೀವಿ ಎಂಬ ವರವನ್ನು ಪಡೆದಿರ್ತಾರೆ. ಹಾಗೂ ಮಾರ್ಗಶಿರ ಮಾಸದಲ್ಲಿ ಬರುವ ಶುಕ್ಲ ತ್ರಯೋದಶಿಯಂದು ಹನುಮಾನ್ ವ್ರತವನ್ನು ಆಚರಣೆ ಮಾಡಿದರೆ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಜೊತೆಗೆ ಧೈರ್ಯ ಮತ್ತು ಯಶಸ್ವಿಗಳನ್ನು ಕಾಣ್ಬೋದು ಎಂದು ಬ್ರಹ್ಮದೇವರು ವಾಯುವಿಗೆ ಹೇಳ್ತಾರೆ. ದೇವರ ಆದೇಶದಂತೆ ದೇವತೆಗಳು ಈ ವ್ರತವನ್ನು ಆಚರಣೆ ಮಾಡ್ತಾರೆ ಮಾರ್ಗಶಿರ ಮಾಸದಲ್ಲಿ. ಹಾಗಾಗಿ ಇದನ್ನು ನಾವು ಹನುಮಂತ ವ್ರತವಂತ ಆಚರಣೆ ಮಾಡ್ತೇವೆ. ಈ ವರವನ್ನು ಹನುಮಾನ್ ದೇವರಿಗೆ ಬ್ರಹ್ಮದೇವರು ಮಾಡಿ ಕೊಟ್ಟಿರ್ತಾರೆ. ಇನ್ನು ಇದೇ ವ್ರತವನ್ನು ವೇದವ್ಯಾಸರ ಸಲಹೆಯಂತೆ ಪಾಂಡವರು ಸಹ ಮಾಡಿರ್ತಾರೆ. ಪತ್ನಿ ದ್ರೌಪದಿ ಕೂಡ ಈ ವ್ರತವನ್ನು ಆಚರಣೆ ಮಾಡಿರ್ತಾರೆ ಅಂತ ಹೇಳ್ತಾರೆ. ಹನುಮಾನ್ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತ ನೋಡೋದಾದರೆ, ಹನುಮಾನ್ ವ್ರತವನ್ನು ವ್ರತದ ದಿನ ನಾವು ಹನುಮಾನ್ ಭಕ್ತರು 13 ಗಂಟುಗಳನ್ನು ಹೊಂದಿರುವ ದಾರವನ್ನು ಕಟ್ಟಿಕೊಳ್ಳಬೇಕಾಗುತ್ತೆ. ಇನ್ನು 13 ಗಂಟಿರೋ ದಾರವನ್ನು ಕಟ್ಟಿಕೊಳ್ಳುವಾಗ ನಾವು ಓಂ ನಮೋ ವಾಯುನಂದನಾಯಂ ಓಂ ಎಂಬ ಈ ಮಂತ್ರವನ್ನು ಹೇಳಬೇಕಾಗುತ್ತೆ. ನಂತರ ದೇವಸ್ಥಾನ ಅಥವಾ ಮನೆಯಲ್ಲೇ ನಾವು ಹನುಮಂತ ದೇವರಿಗೆ ಪ್ರಾರ್ಥನೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಈ ದಿನ ನಾವು ಬಡವರಿಗೆ ಗೋಧಿಯನ್ನು ದಾನ ಮಾಡಿದರೆ ತುಂಬ ಒಳ್ಳೆಯದು. ಹಾಗೂ ಬ್ರಾಹ್ಮಣರಿಗೂ ಸಹ ನಾವು ಗೋಧಿಯನ್ನು ದಾನ ಮಾಡಬೇಕಾಗುತ್ತೆ. I hope ನಿಮ್ಮೆಲ್ಲರಿಗೂ ಹನುಮಂತ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಹಾಗೆ ಪೌರಾಣಿಕ ಹಿನ್ನೆಲೆಯನ್ನು ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೇನೆ. ಧನ್ಯವಾದಗಳು ಫ್ರೆಂಡ್ಸ್.